Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಗುರುಪೌರ್ಣಮಿ ದಿನ. ವ್ಯಾಸರಾಜರನ್ನು ಮತ್ತು ಎಲ್ಲ ಗುರುಗಳನ್ನು, ಶಂಕರಾಚಾರ್ಯರನ್ನು ಮತ್ತು ತಂದೆ ತಾಯಿಗಳನ್ನು ಸ್ಮರಿಸುವ ದಿನ. ಆದ್ದರಿಂದ ಎಲ್ಲರೂ ಗುರುಗಳನ್ನ, ನಿಮ್ಮ ವಿದ್ಯೆ ಹೇಳಿಕೊಟ್ಟ ಗುರುಗಳಿಗೆ, ಎಲ್ಲರಿಗೂ, ತಂದೆ ತಾಯಿಗಳಿಗೆ, ವ್ಯಾಸರಿಗೆ ಎಲ್ಲರಿಗೂ ವಂದಿಸಿ ಇವತ್ತು ನಮ್ಮ ವ್ಯಾಸ ಪೌರ್ಣಮಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ವ್ಯಾಸ ಪೌರ್ಣಮಿ ಬಗ್ಗೆ ತಿಳ್ಕೊಳ್ಳೋಣ ಈಗ. ನಮಸ್ಕಾರಗಳು, ನಮಸ್ಕಾರಗಳು. Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಗುರುಪೌರ್ಣಮಿ. ಗುರುಪೌರ್ಣಿಮೆ ಆದ ಪ್ರಯುಕ್ತ ವ್ಯಾಸ ಗುರುಗಳಿಗೆ ಮೊದಲು ವಂದಿಸೋಣ, ನಂತರ ಯತಿಗಳಿಗೆ ಎಲ್ಲರಿಗೂ ವಂದಿಸೋಣ. ಈಗ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳಿಗೆ ವಂದಿಸಿದ ಮೇಲೆ ವ್ಯಾಸರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವತ್ತು ಗುರುವಾರ ಹತ್ತನೇ ತಾರೀಕು. ಹಿಂದೂ ಧರ್ಮದಲ್ಲಿ ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಮಹತ್ವಪೂರ್ಣ ದಿನ. ಈ ದಿನವನ್ನು ಎಲ್ಲರೂ ವಿದ್ಯಾರ್ಥಿಗಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಚಿಕ್ಕೋರ ತನಕ ಆಚರಣೆ ಮಾಡಬೇಕು. ಇದು ಗುರು ಪೌರ್ಣಮಿ ಅಂತ ಗುರುಗಳಿಗೆ ನಾವು ವಂದಿಸೋದು. ವ್ಯಾಸರಾಜರು ಇದಕ್ಕೆ ಮೇಯ್ನ್ ಗುರುಗಳು, ಗೊತ್ತಾಯ್ತಾ? ವ್ಯಾಸರಾಜರಿಗೆ ಇವತ್ತು ಫಸ್ಟು ಮೊದಲು ಗುರು ವಂದನೆ ಸಲ್ಲಿಸಬೇಕು. ಗುರು ಪೌರ್ಣಿಮೆ ಅಂದರೆ ಏನು ಅಂದರೆ, ಗುರು ಆಷಾಢ ಮಾಸದ ಹುಣ್ಣಿಮೆ ಎಂದು ಬರುತ್ತದೆ ಇದು. ಇದು ಆಷಾಢ ಮಾಸ ಇವಾಗ ಬರದಿದೆ, ಗೊತ್ತಾಯ್ತಾ? ಇದು ಗುರುವಿನ ಪೂರ್ಣ ದಿನ ಎಂದು ಅರ್ಥ ಮಾಡ್ಕೋಬೇಕು ನಾವು. ವೇದವ್ಯಾಸರು ಜನಿಸಿದ ದಿನ ಇದು. ಗುರುಗಳ ಮಹಿಮೆ ನೆನಪಿಸುವ ದಿನ ಇದು. ವೇದವ್ಯಾಸರು ಈ ದಿನವೇ ಜನನ ಜನನ ಆಗಿತ್ತು. ಅವರು ವೇದಗಳನ್ನು ವರ್ಗಡೆ ವರ್ಗ ಮಾಡಿದ್ರು, ವರ್ಗೀಕರಿಸಿದ್ರು. ಭಾರತದ ಮಹಾಭಾರತ ರಚಿಸಿದ್ರು. ಯಾರು? ವೇದವ್ಯಾಸರು. ಭಗವದ್ಗೀತೆಯ ಸಾರವನ್ನು ತಂದರು. ಅದಕ್ಕಾಗಿ ಈ ಪೌರ್ಣಮಿಯನ್ನು ವ್ಯಾಸ ಪೌರ್ಣಮಿ ಎಂದ ನಾವು ಕರಿತೀವಿ. ಬೌದ್ಧ ಧರ್ಮದಲ್ಲೂ ಈ ದಿನ ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಸಾರಿದ ದಿನ ಎಂದ ಆಚರಣೆ ಮಾಡ್ತಿದ್ವಿ. ಗುರುವಿನ ಮಹತ್ವ. ಗುರು ಎಂಬ ಅರ್ಥ ಪದದ ಅರ್ಥ ಅಂಧಕಾರ, ಗು ಅಂದರೆ ಅಂಧಕಾರ, ರು ಅಂದರೆ ನಿವಾರಣೆ. ಅಂದರೆ ಗುರು ಎನ್ನುವುದು ಅಜ್ಞಾನದಿಂದ ಜ್ಞಾನಕ್ಕೆ ಕರೆದೊಯ್ಯುವ ಪ್ರಕಾಶ. ಗೊತ್ತಾಯ್ತಾ? ಗುರು ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ಆಗಿರುವ ಪರಬ್ರಹ್ಮನ ರೂಪ ಇವರು. ಯಾರು? ಗುರು ಅನ್ನೋರು ವೇದವ್ಯಾಸರು. ಇವಾಗ ನಾವು ಯತಿಗಳಿಗೆ ಇವತ್ತು ಗುರು ಇದಾಗಿರೋದ್ರಿಂದ ಯತಿಗಳಿಗೆ ನಾವು ವಂದಿಸಬೇಕು. ಯೋ ದೇವಾನಾಂ ಪ್ರಥಮಂ ಪುರಸ್ತಾದ್ ವಿಶ್ವಾದಿಯೋ ರುದ್ರೋ ಮಹರ್ಷಿ ಹಿರಣ್ಯಗರ್ಭ ಪಶ್ಯತ ಜಾಯಮಾನಕಂ ಸನೋ ದೇವಶುಭಯಾ ಸ್ಮೃತ್ಯಾ ಸಂವಿನಕ್ತು ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿತ್ ಯಸ್ಮಾನ್ನಾಣೀಯೋ ನ ಜಾಯೋಸ್ತು ಕಶ್ಚಿತ್ ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಠತ್ಯೇಕಸ್ತೇನೇದಂ ಪೂರ್ಣಂ ಪುರುಷೇಣ ಸರ್ವಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನುಷುಃ ಪರೇಣ ನಾಕಂ ಸಹಿತಂ ಗುಹಾಯಾಂ ವಿಭ್ರಾಜತೆ ತತ್ಯತಯೋ ವಿಶಂತಿ ವೇದಾಂ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತಿಶುದ್ಧ ಸತ್ವಾ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತತ್ವರಿಮುಚ್ಯಂತೆ ಸರ್ವೇ. ದಹ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸ್ಥಗುಸ್ತಂ ತತ್ತಾಪಿ ದಕ್ರಂ ಗಗನಂ ವಿಶೋಕಸ್ತಸ್ಮಿನ್ನತಸ್ತುಪಾಸಿತವ್ಯಂ. ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸಮೈಶ್ವರಃ. ದೀರ್ಘತಮಾ ಮಾಮ ತೇಜೋ ಯಜುರ್ವಾನ್ ದಶಮೇ ಯುಗೆ ಅಪಾಮರ್ತಂ ಯತೀನಾ ಬ್ರಹ್ಮ ಭವತಿ ಸಾರಥಿ. ಇವತ್ತು ನಮ್ಮ ಶೃಂಗೇರಿ ಗುರುಗಳನ್ನ, ಎಲ್ಲ ಗುರುಗಳನ್ನ ನಮಸೋಣ, ವೇದವ್ಯಾಸರನ್ನ ಜ್ಞಾಪಿಸ್ಕೊಳ್ಳೋಣ. ಅವರ ಜನ್ಮದಿನ ಇವತ್ತು. ಗುರುಗಳಿಗೆ ಎಲ್ಲ ನಮ್ಮ ಪಾಠ ಪಾಠ ಹೇಳಿಕೊಟ್ಟ ಎಲ್ಲ ಗುರುಗಳನ್ನ ಸ್ಮರಿಸೋಣ. ಮೊದಲು ತಂದೆ ತಾಯಿನ, ಮಾತೃದೇವೋಭವ ಪಿತೃದೇವೋಭವ ಅತಿಥಿ ದೇವೋಭವ ಅನ್ನಾಗಿ ಮಾತೃ ನಮಗೆ ಮೊದಲನೇ ಪಾಠ ಹೇಳ್ಕೊಟ್ಟ ಮಾತೃನ ಜ್ಞಾಪಿಸ್ಕೊಂಡು ಅವ್ರಿಗೆ ವಂದಿಸೋಣ. ಎಲ್ಲ ನಾವು ಗುರುಗಳಿಗೆ ವಂದಿಸಿ ಇವತ್ತು ಗುರುಪೂರ್ಣಿಮೆಯ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸ್ತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಅದೇ ನಮ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.